So hello guys, welcome back to J K pigeon loft. Guys, ಏನಪ್ಪ ವಿಡಿಯೋ ಅಂದರೆ, ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಹತ್ತು ಒಂದು ಜೊತೆಗಳು ಹಾಕ್ಬೇಕಾಗಿತ್ತು, ಹಕ್ಕಿಗಳು ಜ ಹಕ್ಕಿಗಳನ್ನೆಲ್ಲ ಜೊತೆ ಹಾಕ್ಬೇಕಾಗಿತ್ತು. ಇನ್ನೇ ನಮ್ಮದು ಸೀಲ್ ನಡೀತು, ಜಾಸ್ತಿ ಏನು ಸೇರ್ಕೊಂಡಿಲ್ಲ, ಒಂದೇ ಮಾತ್ರ ಸೇರ್ಕೊಂಡಿತ್ತು. ಸೀಲ್ಗಳು ನಡೀತಲ್ಲ, ಈಗ ಜೊತೆ ಹಾಕ್ಬೇಕು. ಒಂದು ಜೊತೆ ಹಾಕೋಕೆ ಮುಂಚೆ ಜೊತೆ ಮಾಡ್ಬೇಕಲ್ವ, ಈಗ ಫಸ್ಟು ಜೊತೆ ಮಾಡ್ಬೇಕು. ಜೊತೆ ಮಾಡ್ಬೇಕಂದ್ರೆ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟು ಫ್ರೆಂಡ್ಸ್, ಇದು ಫ್ರೆಂಡ್ಸ್ ನೋಡಿ, ಇದು ರೇಗ್ದಾರ್, ಇದು ರೇಗ್ದಾರ್ ಗಂಡು, ನಮ್ಮ ಮನೆ ಗಂಡು ಇದು. ನೋಡಿ, ಅಕ್ಕಿ ಕಂಡೀಷನ್ ಹಿಂಗೆ ಇರ್ಬೇಕು ಹಿಂಗೆ. ರೆಕ್ಕೆ ಏನು ಇಲ್ಲಾಂದ್ರೂ ಪರವಾಗಿಲ್ಲ, ಅಕ್ಕಿ ಮೂಳೆ ಬಿಟ್ಕೊಳ್ಳೋದು, ಈ ಥರ ಕುರ್ಜಾಗಿರೋದು ನೋಡಿ, ಏನು ಇದ್ರೆ ಏನು ಇರ್ಬಾರ್ದು. ಅಕ್ಕಿ ಚೆನ್ನಾಗಿರ್ಬೇಕು, ಪರ್ಫೆಕ್ಟಾಗಿ ಇರ್ಬೇಕು. ಒಂದು ಅಕ್ಕಿ ಜೊತೆ ಹಾಕ್ಬೇಕಾದ್ರೆ ಏನು ಇರ್ಬಾರ್ದು, ಕಾಯ್ದೆ ಗಿಲ್ಲೆ ಬಂದಿರೋದು ಅವೆಲ್ಲ ಇರ್ಬಾರ್ದು, ಪರ್ಫೆಕ್ಟಾಗಿ ಇರ್ಬೇಕು. ನೋಡಿ, ಈಗ ಅದಕ್ಕೆ ಈ ಗಂಡಲ್ವಾ, ಇನ್ನೊಂದು ಗ ಅದಕ್ಕೆ ಮ್ಯಾಚ್ ಆಗಿರೋದು ತೋರಿಸ್ತೀನಿ ಬನ್ನಿ. ಈಗ ಇದು ನೋಡಿ, ಈಗ ಗಂಡಿಗೆ ಹಾಕಿದ್ವಲ್ಲ ಅದೇ ಹೆಣ್ಣು. ಇದು ಜೊತೆ ಆಗ ಇದು ಮಸ್ತಿ ಹೆಣ್ಣುಗಳೆಲ್ಲ ಎಲ್ಲ ಮಸ್ತಿಲೈತೆ, ಎಲ್ಲ ಮಸ್ತಿಲೈತೆ. ಬಟ್ ಈಗ ನೋಡ್ಕೋಬೋದು ನೀವು ಬ ಜೊತೆ ಆಗೈತೆ ಅಂತ ಅಂತ. ಈಗ ಜೊತೆ ಗೂಡಿಗೆ ಬಿಟ್ರೆ ನಾನು ಈಗ ಇಲ್ಲಿ ತುಡ್ಕಂಗೆ ಇಳ್ಕೊಂಡು ಚೆನ್ನಾಗೇ ಇರುತ್ತೆ. ಗೂಡ ಜೊತೆ ಗೂಡಕ್ಕೆ ಬಿಟ್ರೆ ಎರಡು ಕಿತ್ತಾಡ್ತವೆ. ಅದಕ್ಕೆ ಫ್ರೆಂಡ್ಸ್ ಈಗ ಏನು ಮಾಡ್ಬೇಕಂದ್ರೆ, ಎರಡು ಹಿಂಗೆ ದಿನ ಬೆಳಿಗ್ಗೆ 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 ಬೇಡ, ಸಂಜೆ ಟೈಮಲ್ಲಿ ಫ್ರೀ ಇರ್ತಾರಲ್ಲ, ಮೇವು ಕೊಟ್ಟಾದ್ಮೇಲೆ, ಮೇವು ನೀರೆಲ್ಲ ಕೊಟ್ಟಾದ್ಮೇಲೆ ಒಂದು ಟೈ ಒಂದು ಒಂದು ಟೈಮಲ್ಲಿ, ಒಂದು ಸಂಜೆ ಟೈಮಲ್ಲಿ ಹಿಂಗೆ ಬಿಟ್ಬಿಟ್ರೆ ಸಾಕು. ಒಂದು ಮೂರು ದಿನ ಹಿಂಗೆ ಕ್ರಾಸಿಂಗ್ ಕ್ರಾಸಿಂಗ್ ಮಾಡ್ಕೊಂಡು ಗೂಡೊಳಗೆ ಬಿಡ್ಬೇಕು. ಗೂಡೊಳಗೆ ಬಿಟ್ಟಾದ್ಮೇಲೆ ಏನು ಕಚ್ಚಾಡ್ದಂತೆ, ಜಾಸ್ತಿ ಕಚ್ಚುತ್ತೆ ಗಂಡು, ಬಟ್ ಆ ಥರ ಏನು ರ್ಯಾಶಾಗಿ ಏನು ಕಚ್ಚಲ್ಲ. ರ್ಯಾಶಾಗಿ ಏನಾರು ಕಚ್ಚಿದ್ರೆ ತಿರ್ಗಾ ಸಿಂಗಲ್ ಮಾಡಿ, ಸಿಂಗಲ್ ಮಾಡಿಬಿಟ್ಟು ತಿರ್ಗಾ ಒಂದು ಸಂಜೆ ಸಂಜೆ ಹೊತ್ತಲ್ಲಿ ಹಿಂಗೆ ಬಿಟ್ಬಿಟ್ಟು ಕ್ರಾಸಿಂಗ್ ಮಾಡಿಬಿಟ್ಟು ಬ್ರೀಡಿಂಗ್ ಕೇಜಲ್ಲಿ ಹಾಕಿ. ಜಾಸ್ತಿ ಏನು ಕಚ್ಚಿಲ್ಲ ಅಂದರೆ ಪರ್ಫೆಕ್ಟ್ ಜೊತೆ ಆಯಿತು. ಜೊತೆ ಆದಮೇಲೆ ಇನ್ನೂ ಒಂದು ಎರಡು ವಾರಕ್ಕೆಲ್ಲ, ಒಂದು ವಾರದಲ್ಲೇ ಮೊಟ್ಟೆ ಇಕ್ತದೆ. ಬಟ್ ಒಂದು ವಾರ ಅಂತ ಹೇಳೋಕ್ಕಾಗಲ್ಲ, ಕಂಟಿನ್ಯೂಸ್ ಆಗಿ ಒಂದು ಎರಡು ವಾರ ಮೂರು ವಾರ ಆಗೇ ಆಯ್ತದೆ. ನೋಡಿ, ಈಗ ಇನ್ನೊಂದು ಕ್ರಾಸಿಂಗ್ ಐತಲ್ಲ ಅದು, ಯಾಕಂದರೆ ನೆನ್ನೆ ನೆನ್ನೆ ಸಂಜೆ ಬಿಟ್ಟು ನೋಡಿದ್ವು, ಸಿಂಪಲಾಗೆ ಕ್ರಾಸಿಂಗ್ ಆಗಿತ್ತು ಅದು. ಓಕೆ ನಾ ಫ್ರೆಂಡ್ಸ್, ನೋಡಿ ಈಗ ಕ್ರಾಸಿಂಗ್ ಮಾಡೋದನ್ನ ತೋರಿಸ್ತೀನಿ. ಆದರೆ ಈಗ ತೋರಿಸ್ತೀನಿ, ಇಲ್ಲಾಂದರೆ ಬೆಸ್ಟು ಬೇರೆ ಜೊತೆ ತೋರಿಸ್ತೀನಿ ಒಂದು ಎರಡು ನಿಮಿಷ. ಫ್ರೆಂಡ್ಸ್, ಇವು ಕ್ರಾಸಿಂಗ್ ಐತೆ ಅಲ್ಲ, ಮಸ್ತಿಲ್ಲ ಐತೆ ಮಾತ್ರ, ನೆನ್ನೆ ಬಿಟ್ಟಿದ್ದಲ್ಲ ಅದರಿಂದಾಗಿ ಕ್ರಾಸಿಂಗ್ ಐತಲ್ಲ. ಬ ನೆಕ್ಸ್ಟು ನೋಡಿ ಬನ್ನಿ ಫ್ರೆಂಡ್ಸ್, ಈಗ ಐಸ್ ಲೈನ್ ತೋರಿಸ್ತೀನಿ ಹೇಳುವ. ಫ್ರೆಂಡ್ಸ್ ನೋಡಿ, ಇದು ಮೇಲು ಮೇಲೆ ಐಸ್ ಲೈನ್ ಇದು. ಒಂದು ಸಲ ಹೋದರೆ ಬರೋದೇ ಇಲ್ಲ ಅರ್ಧ ಗಂಟೆಗೆ. ಅದರಿಂದ ಆಗಿದ್ದನ್ನ ರೆಕ್ಕಿ ರೆಕ್ಕೆ ಹೊಡೆದ್ಬಿಟ್ಟು ಬ್ರೀಡಿಂಗ್ ಹಾಕ್ಬಿಡ್ತಾವೆ.
ಫ್ರೆಂಡ್ಸ್, ಇದು ಫೀಮೇಲ್ ಇದು ನೋಡಿ, ಹೆವಿ ಸೆಲ್ಫ್ ಹೆವಿ ಬಾಜಿ ಇರುತ್ತೆ ಇದರಲ್ಲಿ. ನಾನು ಆಲ್ರೆಡಿ ನೋಡಿದ್ದೀನಿ ಇದ್ರ ಆಟೋ ಎಲ್ಲ. ಫೇಸ್ಲೈನ್ ನೋಡ್ಕೊಳ್ಳಿ. ಇದ್ರ ಪಟ್ಟ ಅಂತೂ ಇನ್ನೂವರೆಗೂ ಮಾಡಿಸಿಲ್ಲ ನಾನು. ಈ ಬ್ಯಾಚಲ್ಲಿ ಮಾಡಿಸಿ ರಿಸಲ್ಟ್ ಹೇಳ್ತೀನಿ ಬೇಕಾದ್ರೆ. ಹೆವಿ ಏಟು ಮಾತ್ರ ಇದರಲ್ಲಿ. ಫ್ರೆಂಡ್ಸ್, ಇದು ಚೀನಿ ಜೊತೆ ಇದು. ಇದು ಆಲ್ರೆಡಿ ನಾನು ಜೊತೆ ಹಾಕಿದ್ದೆ, ಬಟ್ ಮೇಲ್ಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದರಿಂದ ಕಿತ್ತಾಕಿದೆ ಜೊತೆಯ. ಇದರಲ್ಲಿ ಪಟ್ಟ ಮಾಡಿಸ್ಲೇಬೇಕು ಅಂದ್ಬಿಟ್ಟು ನಾನು ಜೊತೆ ಕಿ ಜೊತೆ ಹಾಕ್ತಾಯಿರೋದು. ಪಟ್ಟ ಮಾಡಿಸ್ಬಿಟ್ಟು ಪಟ್ಟವನ್ನು ಒಂದು ಬ್ಯಾಚಾರ ಮಾಡಿಸ್ಬೇಕು, ಅದ್ರ ಅಲ್ಲಿ ಗಂಟನೂ ಜೊತೆ ಕಿತ್ತಾಕಲ್ಲ. ಏನಾ ಬನ್ನಿ ಫ್ರೆಂಡ್ಸು, ತೋರಿಸಿ. ಫ್ರೆಂಡ್ಸ್, ಇದು ಮೇಲಿದು ಒಂಟಿ ಕಣ್ಣು ಚೀನಿ, ನಮ್ಮ ಮನೆ ಹ್ಯಾಂಡಿಕ್ಯಾಪ್ ಇದು. ನೋಡಿ, ಕಣ್ಣಿಲ್ಲ ಇದಕ್ಕೆ, ಈ ಕಡೆ ಸೈಡು ಕಣ್ಣು ಮುಚ್ಕೊಂಡೈತೆ. ಫ್ರೆಂಡ್ಸ್, ಈ ಕಡೆ ಐಸ್ಲಿ ನೋಡ್ಕೊಳ್ಳಿ. ಇದರಲ್ಲೂ ಅಷ್ಟೇ ಏಟು ಸ್ವಲ್ಪ ಜಾಸ್ತಿ ಇದು, ಬಿಟ್ರೆ ಹೊಡೆಯುತ್ತೆ. ಹಿಂಗೆ ಸುಮ್ಮನೆ ಬಿಟ್ರೆ ಬಿಟ್ರೆ ಸಾಕು, ಏಟು ಅಂತೂ ಹೆವಿ ಏಟು. ಫ್ರೆಂಡ್ಸ್, ಇದೊಂದು ಇದೊಂದು ಜೊತೆ ಈಗ ಹೊಸ ಜೊತೆ ಇವು ನೋಡಿ. ಎಲ್ಲ ಮಸ್ತಿಲೈತೆ ಫಿಮೇಲೆಲ್ಲ. ಗಂಡು ಕೂಡ ಅಷ್ಟೇ ಮಸ್ತಿಲೈತೆ. ಇದರಲ್ಲಿ ಗಂಡಲ್ಲಿ ಸ್ವಲ್ಪ ಏಟ್ ಜಾಸ್ತಿ, ಹೆಣ್ಣಲ್ಲಿ ಏಟ್ ಕಮ್ಮಿ. ಇನ್ನೂ ಕೊಕ್ಕು ಕೂಡ ಆಡಿಲ್ಲ, ಆಲೇ ಕುತ್ಕೋತೈತೆ ಹೆಣ್ಣು ನೋಡಿ. ಫ್ರೆಂಡ್ಸ್, ಇದು ಗಂಡು ರೆಕ್ಕೆ ಐತೆ, ಸ್ವಲ್ಪ ಏಟ್ ಜಾಸ್ತಿ ಇದು. ರೆಕ್ಕೆ ಕಟ್ ಮಾಡಿಬಿಟ್ಟು ಬ್ರೀಡಿಂಗ್ ಹಾಕೋದೆ. ಇದು ಆಲ್ರೆಡಿ ತೋರಿಸಿದ್ದೀನಿ, ಸುಮ್ಮ ಸ್ಯಾಂಪಲಾಗಿ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಹೆಣ್ಣಿದು ಧೂಮ ಹೆಣ್ಣು. ಇದಕ್ಕೂ ರೆಕ್ಕೆ ಐತೆ, ರೆಕ್ಕೆ ಬಂದ್ಬಿಟ್ಟೈತೆ ನೋಡಿ. ಇದು ಚೋಟ್ ಮೂತಿ ಅಕ್ಕಿ. ಐಸ್ಲೆ ನೋಡಿ, full plain eyes, already crossing ಆಗವೆ. ಗಂಡಲ್ಲಿ ಹೆವಿ ಬಾಜಿ ಲೈನ್ ಜಾಸ್ತಿ ಇದು.
ಫ್ರೆಂಡ್ಸ್, ಇದೊಂದು ಟಾಪ್ ಕ್ಲಾಸ್ ಪೇರ್ಗಳು ಇವು, ಸಬ್ಜಾ ರೇಗ್ದಾರ್ಗಳು, ಒಳ್ಳೆ ಜೊತೆಗಳಿವು. ಇವತ್ರಲ್ಲೇ ಏಳು ಓವರ್ ಪಟ್ಟ ಆಡಿರೋದು, ಸುಮ್ಮನೆ ಮೆಡಿಸನ್ ಇಲ್ಲ ಏನಿಲ್ಲ, ಏಳು ಓವರ್ ಆಡಿರೋ ಪಟ್ಟ ನಮ್ಮನೇಲೇ ಐತೆ. ಬಟ್ ಕುರ್ಜ ಆಗ್ಬಿಟ್ಟಿರೋ ಕಾರಣದಿಂದ ಬರೀ ಕಮ್ಮಿ ಆಡ್ತಾ ಹೋತು ಟೂರ್ನಮೆಂಟ್ ದಿವಸ. ಇದ್ರ ಲೈನಲ್ಲೇ ನಮ್ಮ ಮನೆಯದೇ ಪಟ್ಟ ಇದು ನೋಡಿ. ಇದು ಸ್ವಲ್ಪ ಗಂಡು ಕುರ್ಜಲ್ಲಿತ್ತು, ಈಗ ಒಂದು ರೇಂಜಲ್ಲಿ ಅದೇ, ಆದರೆ ಈಗಲೇ ಜೊತೆ ಹಾಕಲ್ಲ, ಸುಮ್ಮನೆ ತೋರಿಸ್ತಾನೆ ಇದು ಜೊತೆ ಹಾಕ್ತೀನಿ ಅಂತ. ನೋಡಿ, ಹೆಣ್ಣು ಹೆಣ್ಣೆಲ್ಲ ಎಲ್ಲ ಹೆಣ್ಣುಗಳೆಲ್ಲ ಮಸ್ತಿಲೇ ಐತೆ, ಗಂಡೇ ಸ್ವಲ್ಪ. ಫ್ರೆಂಡ್ಸ್, ಐಸ್ ಲೈನ್ ನೋಡ್ಕೊಳ್ಳಿ, ಇದು ರೆಕ್ಕೆ ಶೇಪ್ ನೋಡ್ಕೊಳ್ಳಿ, ಇದು ಮೇಲೆ ಇದು ಕುರ್ಜಾಗೈತೆ. ಬಟ್ ಈಗಲೇ ಜೊತೆ ಹಾಕಲ್ಲ ನಾನು, ಆವಾಗಲೇ ಹೇಳ್ದಂಗೆ. ನೋಡಿ ಕುರ್ಜಾಗದೆ. ಇದು ಫಿಮೇಲ್, ಇದು ಒಳ್ಳೆ ರಿಸಲ್ಟ್ ಐತೆ ಇದರಲ್ಲಿ. ನೆಕ್ಸ್ಟು ನೋಡಿದ್ವಿ ಗೈಸ್, ಕುರ್ಜಿ ಆದ್ಮೇಲೆ ಕುರ್ಜು ಸರಿ ಆದಷ್ಟೇ. ಫ್ರೆಂಡ್ಸ್, ಇದೊಂದು ಜೊತೆ ಗಂಡು ಮಾತ್ರ ಅಲ್ಟಿ ಗಂಡು, ಸ್ವಲ್ಪ ಲೆಂತು ಹೆವಿ ಸೈಜು ಎಲ್ಲ ಇದೆ. ಹೆಣ್ಣು ಅಷ್ಟೇ ಶಾರ್ಟು ಸ್ವಲ್ಪ ಸಣ್ಣ ಹೆಣ್ಣಕ್ಕೆ. ಫ್ರೆಂಡ್ಸ್, ರೆಕ್ಕೆ ಶೇಪ್ ನೋಡ್ಕೊಳ್ಳಿ, ಸ್ವಲ್ಪ ನಿಲ್ಲೋಗ್ತು ಗಂಡು ಕೈಯಲ್ಲಿ. ಅಯ್ಯೋ, ಹೆವಿ ಸೈಜಲ್ಲಿ ಐತೆ ಗಂಡು. ಎಷ್ಟಲೇ ನೋಡ್ಕೊಳ್ಳಿ. ಮೈಯಲ್ಲಿ ಏನು ಬಣ್ಣ ಆಯಿತೋ ಸೇಮ್ ಅದೇ ಬಣ್ಣ ಕಣ್ಣಲ್ಲಿ. ಫ್ರೆಂಡ್ಸ್, ಇದು ಫೀಮೇಲ್, ಇದು ಶಾರ್ಟ್ ಎಲ್ಲ ಶಾರ್ಟ್ ಹಾಕಿದ್ದು, ಜಾಸ್ತಿ ಏನು ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಆವಾಗಲೇ ಒಂದು ಸಲ ತೋರಿಸಿದ್ದೀನಿ. ಸ್ವಲ್ಪ ಇರಲು ರಿಸಲ್ಟ್ ಐತೆ, ಬಟ್ ಈಗಲೇ ಜೊತೆ ಮಾಡೋಕ್ಕಾಗಲ್ಲ, ಯಾಕಂದರೆ ಗಂಡು ಕುರ್ಜಲ್ ಐತೆ. ಫ್ರೆಂಡ್ಸ್, ಇದೊಂದು ಜೊತೆ ಹೆಣ್ಣು ನಿಲ್ಲಲ್ತಿದು ಗೇರೋ ಮತ್ತು ಗುಲ್ದಾರು ನೋಡಿ ಹೆಂಗೈತೆ ಅಂತ. ಗೇರೋ ಪಿಲಾಂಕ ಇದು ನೋಡಿ, ಇದು ಹೆಂಗೈತೆ ಅಂತ ಕಮೆಂಟ್ ಮಾಡಿದ ಈ ಜೊತೆಯ. ಒಂದು ರೆಕ್ಕೆ ಶೇಪ್ ನೋಡ್ಕೊಳ್ಳಿ, ಆಲ್ರೆಡಿ ತೋರಿಸಿದ್ದೀನಿ ಎಲ್ಲ ಹಕ್ಕಿಗಳು ಹೊಸ ಹಕ್ಕಿಗಳ್ದ. ಇನ್ನೊಂದು ಎರಡು ಹಕ್ಕಿ ತೋರಿಸ್ಬೇಕು, ತೋರಿಸ್ತೀನಿ ಲಾಸ್ಟಲ್ಲಿ. ಐಸ್ಲೆ ನೋಡ್ಕೊಳ್ಳಿ.
ಫ್ರೆಂಡ್ಸ್, ಇದು ಫಿಮೇಲ್. ಇದು ಗಂಡು ಹಿಡಿದು ಹೆಣ್ಣು ತೋರಿಸಿದ್ರೆ ಗಂಡು ಬಂದು ಕೂತ್ಕೊಳ್ಳ. ಐಸ್ಲೈನ್ ನೋಡ್ಕೊಳ್ಳಿ. ಇದು ಕೈ ಬಿಡುತ್ತೆ ಅದು. ಮನೆಗೆ. ಫ್ರೆಂಡ್ಸ್, ಇದೊಂದು ಜೊತೆ ಇದು ಬಿಳೆ ತಾಮ್ರಲ್ಲು, ಇದು ಚಿಟ್ಟೆ ತಾಮ್ರಲ್ ಗಂಡು. ಇವು ಹಳೆ ಲೈನೇಜಲ್ಲಿ ಹಕ್ಕಿಗಳು ಬಂದಿರೋವು. ತೋರಿಸಿ ಬನ್ನಿ ಈಗ. ಫ್ರೆಂಡ್ಸ್, ಇದು ಮೇಲಿದು ನೋಡಿ, ಅಲ್ಲಲ್ಲಿ ಡಾಟ್ ಬ್ಲ್ಯಾಕ್ ಪ್ಯಾಚಸ್ ಕಾಣಿಸ್ತದೆ. ಇದರ ರಿಸಲ್ಟ್ ಐತೆ, ಗಂಡೆ ಆಡ್ತದೆ. ಎಷ್ಟು ನೋಡ್ಕೊಳ್ಳಿ. ಇದು ಬಂದ ಜೊತೆಗಳು ಇವು. ಫ್ರೆಂಡ್ಸ್, ಇದು ಫಿಮೇಲ್ ಇದು. ಎಷ್ಟು ನೋಡ್ಕೊಳ್ಳಿ. ನೋಡಿ ಗುರುಗಳೆಲ್ಲ ಎಷ್ಟೊಂದವೆ ನೋಡಿ. ಫ್ರೆಂಡ್ಸ್, ಇನ್ನೊಂದು ಇದು ಹೊಸ ಅಕ್ಕಿ ಇದು. ಎರಡು ಅಕ್ಕಿ ತಂದಿದ್ವಿ ನೋಡಿ. ಇದು ಇನ್ನೂರು ಅಕ್ಕಿ ಐತೆ ಗೇರೋ ಪಿಲಾಂಕ. ಅವ್ನು ಬೇರೆ ಒಬ್ರಿಗೆ ತರು ತರುಕ್ ಕೊಟ್ಟಿರೋದಿದ. ಒಂದೆರಡು ದಿವಸ ಇರಲ್ಲ ಇದುವೇ. ಸುಮ್ಮನೆ ತೋರ್ಸೋಣ, ಜಸ್ಟು ಸೋಗೋಸ್ಕರ ತೋರಿಸ್ತೇವೆ ನೋಡಿ. ಕನ್ಫ್ಯೂಷನ್ ಮಾಡ್ಕೊಬಿಟ್ಟಿರಿ, ಅದು ಬೇರೆ ಇದು ಬೇರೆ ಗೇರೋ, ಇದು ಬೇರೆ ಗೇರೋ, ಇದು ಹೊಸದು ಇದು. ಬಿಟ್ಟು ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇದೊಂದು ಧೂಮ ಇದು. ಒಂದು ಎಂಟು ಕಳ್ಳಿ ಏಳು ಕಳ್ಳಿ ಇರ್ಬೇಕು ಇದು. ಏಳು ಕಳ್ಳಿ ಪಟ್ಟ ಇದು, ಎಂಟು ಪಟ್ಟ ಇದು. ಹೆವಿ ಲೆಂತ್, ಹೆವಿ ಕರೇಕಲ್ ಧೂಮ ಇದು. ಆರಿಸ್ಕೊಳ್ಳೋಕೆ ಇದು ಬ್ರೀಡಿಂಗ್ ಹಾಕೋಕ್ಕಾಗಲ್ಲ. ನೀವು ನೋಡ್ಬೋದು ಐಸ್ಲಿನ ಹೆವಿ ಲೆಂತ್ ಇದೆ ಮಾತ್ರ ಹೆಣ್ಣಿದು. ಬನ್ನಿ ಫ್ರೆಂಡ್ಸ್, ಬಿಟ್ಟು ತೋರಿಸ್ತೀನಿ.
ಫ್ರೆಂಡ್ಸ್, ಇವು ತಿರವಲ್ ಮತ್ತು ದುಬಾಸ್ದು ಜೊತೆ ಇವು. ಫ್ರೆಂಡ್ಸ್, ಇದು ತಿರವಲ್ ಗಂಡಿದು ಈಗ ಆರಿಸ್ಬಿಟ್ಟು ಇಳಿಸಿದ್ದು, ಅದರಿಂದಾಗಿ ಇದು ಲಾಸ್ಟಲ್ಲಿ ತೋರಿಸ್ತವೆ. ಮೀಸೆ ನೋಡ್ಕೊಳ್ಳಿ, ಕಲಂಕ ಇದು. ಫ್ರೆಂಡ್ಸ್, ಇದು ಫೀಮೇಲ್ ಇದು, ದುಬಾಸ್ ಹೆಣ್ಣಿದು, ಇದು ಡಬಲ್ ಐಸ್ ಇದು. ಈ ಕಡೆ ಒಂದು ಕಣ್ಣು, ಈ ಕಡೆ ಒಂದು ಕಣ್ಣು ಇದು ಅಲ್ಲೇ ಅಕ್ಕಿ ನಮ್ಮ ಮನೆಗೆ. ಗೈಸ್, ಫೈನಲಾಗಿ ಎಲ್ಲ ಅಕ್ಕಿನೂ ಜೊತೆ ಹಾಕಾಯ್ತು. ಗೂಡು ನೋಡಿ ಇಕ್ಕಟ್ಟಾಗಿರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹತ್ತು ಜೊತೆ ಹಾಕ್ತಾರಿಂದ. ಇಲ್ಲೊಂದು ಟೈಗರ್ ಚೀನಿ ಜೊತೆ ಇವು, ಇವು ನಾರ್ಮಲು, ಇವು ಇವೊಂದು ಜೊತೆ ಚೀನಿ. ನೆಕ್ಸ್ಟು ಇವು ಬಂದರೆ ಇವು ದು ರೇಗ್ದರು ಮತ್ತು ಧೂಮ. ಇದು ಅಷ್ಟೇ, ಈ ಕಡೆ ರೇಗ್ದರು ಮತ್ತು ಧೂಮ. ಇವು ಕೆಳಗಡೆ ಲೈಟ್ ಆನ್ ಮಾಡ್ತೀನಿ ನೋಡಿ, ನಿಮ್ಗೆ ಕಾಣಿಸಲ್ಲ ಒಂಚೂರು ಕತ್ಲೆ ಇರೋದ್ರಿಂದ. ಈ ಕಡೆ ಒಂದು ಜೊತೆ, ಈ ಕಡೆ ಒಂದು ಜೊತೆ. ನೆಕ್ಸ್ಟು ಈ ಕಡೆ ಗೇರುವ ಮತ್ತು ಗುಲ್ದಾರು. ನೆಕ್ಸ್ಟು ಈ ಕಡೆ ಬಂದರೆ ಬಿಳೆ ತಾಮ್ರದ ಜೊತೆ ಇವು. ನೆಕ್ಸ್ಟು ಆ ಕಡೆ ಇವು ಮೊದಲೇ ಹಾಕಿದ್ದೆ ತಿರವಲ್ ಮತ್ತು ಡಬಲ್ ಐಸೋದು. ಆ ಕಡೆ ಎರಡು ತಿರವಲ್ಲಿ, ಈ ಕಡೆ ತಿರವಲು ಮತ್ತು ದುಬಾಸು. ಒಟ್ಟು ಇವು ಎಷ್ಟು ಎಂಟು ಜೊತೆ ಅವೆ, ಎಂಟು ಜೊತೆ ಹಾಕಿದ್ದೀನಿ. ಇನ್ನು ಅವು ಬಿಟ್ರೆ ಇನ್ನು ಈ ಕಡೆ ಫೀಮೇಲಲ್ಲಿ ಬಂದರೆ ಇವೆರಡೇ ಫೀಮೇಲ್ ಇರೋವು. ಅದೇ ಕುರ್ಜ ಗಂಡು ಎಣ್ಣೆ ಹೆಣ್ಣು ರೆಡಿಯಾಗಿದ್ದಾವೆ, ಗಂಡು ಕುರ್ಜ ಆಗೈತಲ್ಲ, ಅದಕ್ಕೆ ಹೆಣ್ಣುಗಳ ಸಪ್ರೇಟ್ ಮಾಡಿದ್ದೀವಿ. ಕುರ್ಜ ಆದಮೇಲೆ ಅವನು ಬೇಕಾದ್ರೆ ಜೊತೆ ಮಾಡ್ತೀವಿ. ಇವು ಇವು ಯಾವ ಫಸ್ಟು ಇವ್ರಲ್ಲಿ ಯಾವ ಫಸ್ಟ್ ಒಂದು ಬ್ಯಾಚ್ ಮರಿ ಓಡಿಸ್ತಾವೋ ಅವು ಎರಡು ಬ್ಯಾಚ್ ಎರಡು ಎರಡು ಜೊತೆ ತೆಗೆದು ಸಿಂಗಲ್ ಮಾಡಿಬಿಟ್ಟು ಅವೆರಡು ಜೊತೆ ಹಾಕ್ತೀವಿ. ಸೊ ಗೈಸ್ ನೋಡಿ, ಇದು ಇವೆಲ್ಲ ಮೇಲ್ಗಳು ಇವು ನೋಡ್ತೀನಿ. ಇಲ್ಲೊಂದು ಜಾಕು, ಇದು ಹೊಸ ಗೇರುವ ಗಂಡು, ಇದೊಂದು ಸಬ್ಜೆ ರೆಗ್ದರು, ಇದೊಂದು ಚೀನಿ ಗಂಡು, ಇಲ್ಲೊಂದು ಗಂಡು, ಇಲ್ಲೊಂದು ದುಬಾಸ್ ಜೊತೆ ಮಾಡಿದ್ದೀವಿ. ನಮ್ಮ ಮನೆ ಲೈನಿ ಇದು ಪಟ. ನಾವು ಬಿಟ್ರೆ ಇದೊಂದು ತಾಮ್ರಲ್ಲು ಹಾಕ್ತೀನಿ, ಇದಕ್ಕೊಂದು ಎಣ್ಣದೆ, ಅದು ಹಾಸ್ಬಿಟ್ಟು ಹಾಕ್ತೀನಿ. ಇದು ಮಕ್ಷಿ ಗಂಡು, ಇದಕ್ಕೂ ಎಣ್ಣೆದೆ, ಇದಕ್ಕೂ ಇದನ್ನೂ ಆರಿಸ್ತೀನಿ. ನೆಕ್ಸ್ಟ್ ಇದು ನೆಕ್ಸ್ಟು ರಿಪ್ಲೇ ಬರೋದೇ ಇದು ಮಕ್ಷಿ. ಓಕೆನಾ? ಇದೊಂದು ಚೀನಿ ಗಂಡು, ನಮ್ಮದು ಮನೆ ಚೀನಿನೇ, ನೋಡಿರ್ಬೋದು ಹಳೆ ವಿಡಿಯೋದಲ್ಲಿ, ನಮ್ಮ ಮನೆ ಪಟ್ಟಾನೇ ಇದು.
ಈಗ ನಮ್ಮ ಫ್ರೆಂಡಿದೆ ನಂತವದೆ ಒಂದು ಸ್ವಲ್ಪ ಹುಷಾರಿಲ್ಲ, ಇದಕ್ಕೆ ಟ್ರೀಟ್ಮೆಂಟ್ ಮಾಡಾದ್ಮೇಲೆ ಇದಕ್ಕೊಂದು ಹೆಣ್ಣು ಹುಡುಕ್ತೀವಿ. ಓಕೆ ಗೈಸ್, ನೆಕ್ಸ್ಟು ಅವು ಬಂದರೆ ಇನ್ನು ಅವತ್ರಲ್ಲಿ ಮರಿಗಳೈತೆ, ಎಲ್ಲ ಮರಿಗಳೇ. ಇನ್ನು ಅವೆಲ್ಲ ಹೋಮ್ ಹೋಮೋರ್ ಹೋಮರ್ಗಳೆಲ್ಲ ಇಲ್ಲಿ ಬಿಟ್ಟಿದ್ದೀನಿ ಗೈಸ್, ಇಲ್ಲಿ ಇದ್ರೊಳಗೆ ಬಿಟ್ಟಿದ್ದೀನಿ. ಎರಡು ನಾಲ್ಕು ಆರು ಏಳು ಹೋಮರ್ ಐತೆ. ಓಕೆನಾ, ಏಳು ಹೋಮರ್ ಐತೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬೇಕಾದ್ರೆ ಮಾಡ್ಕೊಡ್ತೀನಿ. ಹೋಮರ್ದು ಹೋಮರ್ ಪಟ್ಟಗಳು ಬೇಕಾದ್ರೆ ತಂದಾಗ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಯಾವ್ದು ಮಾಡ್ಬೇಕಂತ ಕಮೆಂಟ್ ಮಾಡಿ.